ಎಲ್ಲ ನನ್ನ ಪ್ರೀತಿಯ ಕನ್ನಡಿಗರಿಗೆ prasannadhanush ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಗೈಸ್. ಸೊ ಬಿಗ್ ಬಾಸ್ ಕಡೆಯಿಂದ ಇವತ್ತು ಮೂರನೇ ಪ್ರೋಮೋ ಬಿಟ್ಟಿದ್ದಾರೆ. ಈ ಪ್ರೋಮೋದಲ್ಲಿ ಎಸ್ ಆರ್ ನೋ ರೌಂಡು ನಡೀತಾ ಇದೆ. ಸೊ ಈ ಪ್ರೋಮೋ ರಿವ್ಯೂ ಮಾಡ್ಕೊಂಬೋಣ ಬನ್ನಿ. ಆ್ಯಂಡ್ ಇನ್ನಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋಗೆ ಲೈಕ್ ಮಾಡೋದು ಮರಿಬೇಡಿ. ಬನ್ನಿ ಇವಾಗ ಈ ಮೂರನೇ ಪ್ರೋಮೋದ ಅಂತ ನೋಡ್ಕೊಂಬೋಣ.
ಸೊ ಗೈಸ್, ಇದಕ್ಕೂ ಮುಂಚೆ ನೀವು ಕಮೆಂಟ್ ಹಾಕ್ಬಿಡಿ, ಲೈಕ್ ಬಿಗ್ ಬಾಸ್ ಮನೆಯಲ್ಲಿ ಹೆಣ್ಣು ಮಕ್ಕಳು ಸ್ಟ್ರಾಂಗಾ? ಫಸ್ಟ್ ಕಮೆಂಟ್ ಮಾಡಿ. ಲೈಕ್ ಇದೊಂದು ಕ್ವಶನ್ ಆಕ್ಚುಲಿ SR round ಅಲ್ಲಿ ಸುದೀಪ್ ಸರ್ ಕೇಳ್ತಾರೆ.
ಎಸ್,
ಅದಕ್ಕೆ ನೋ ಸರ್ ಅಂತ ಆಲ್ಮೋಸ್ಟ್ ಎಸ್ ಸರ್ ಅಂತ ಹಾಕೊಂಡಿರ್ತಾರೆ ಹೆಣ್ಮಕ್ಳು ಸ್ಟ್ರಾಂಗ್ ಅಂತ ಕೇಳಿದಕ್ಕೆ ಕಂಪೇರ್ ಟು ಬಾಯ್ಸ್.
ಹೌದು ಹೌದು ಹೌದು.
ಸೊ ಅದಕ್ಕೆ ಎಸ್ ಅಂತ ಹಾಕಿದಾಗ ಜಾನ್ವಿ ಅವರು ಎಸ್ ಲೈಕ್ ಎಸ್ ಯಾಕೆ ಅಂತ ಕೇಳಿದಾಗ, ಅಣ್ಣ ಆಕ್ಚುಲಿ ಇಲ್ಲಿರೋ ಅಂತ ವ್ಯಕ್ತಿಗಳಾಗಿರ್ಬೋದು, ಲೈಕ್ ಗಂಡಸರುಗಳು ಯಾರು ತುಂಬಾ ಮ್ಯಾನ್ಲಿ ಇಲ್ಲ ಅನ್ನೋ ಥರನೇ ಮಾತಾಡ್ತಾರೆ.
ಅಂದರೆ ತುಂಬ ಅದು ಎರಡನೇ ಪರ್ಸ್ಪೆಕ್ಟಿವ್ ನೋಡಿದ್ರೆ ಬೇರೆ ಥರನೇ ಕಾಣಿಸುತ್ತೆ.
ಏನ್ ಹೇಳಕ್ ಹೊರಟಿದ್ದೀರಾ ನೀವು ಜಾನ್ವಿ ಅವ್ರೆ ಅಂತ ಹೇಳ್ತಾರೆ.
ಸೊ ಇಲ್ಲಿ ಸುದೀಪ್ ಸರ್ ಕೂಡ ಏನು ಮಾತಾಡ್ತಾ ಇದ್ದೀರಾ, ಏನಿದು ನಿಮ್ಮದು ಸ್ಟೇಟ್ಮೆಂಟ್ ಅದು ಕೂಡ ಅಂತ ನಗ್ನಗ್ತಾ ಹೇಳ್ತಾರೆ.
ಹೌದು, ನಗ್ತಾ ಇರ್ತಾರೆ. ಆಕ್ಚುಲಿ ಇದು ಏನು ಅಂತ ಸೀರಿಯಸ್ ಏನಲ್ಲ, ಬಟ್ ಹೇಳ್ತೀನಿ, ಇದು ಹೋಗ್ತಾ ಹೋಗ್ತಾ ಸೀರಿಯಸ್ ಆಗುತ್ತೆ.
ಹೌದು,
ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ.
ಎಸ್.
ಸೊ ಇದಕ್ಕೆ ಅವ್ರು ಹೇಳಿದಾಗ, ಇಲ್ಲ ಸರ್ ಆಕ್ಚುಲಿ ಲೈಕ್ ಕೆಲವರು ಲೈಕ್ ಮ್ಯಾನ್ಲಿ ಆಗಿಲ್ಲ ಅಂತ ಹೇಳ್ತಾರೆ. ಮ್ಯಾನ್ಲಿ ಆಗಿ ಯಾವ ಥರ ಹೇಳ್ಬೇಕು, ಯಾರ ಬಗ್ಗೆ ಹೇಳ್ತಾ ಇದ್ದಾರೆ ಅಂತ, Suraj for example Suraj sir ನೋಡಿ, ಇವಾಗ ಬೆಳಗ್ಗೆ ಎದ್ದ ತಕ್ಷಣ ರಿಷಾ ಅಂತ ಲ್ಯಾಗ್ ಮಾಡ್ತಾರೆ ಅಂದ್ರೆ ಸೋಂಬೇರಿತನದಿಂದ ಹೇಳೋದು. ಸೊ ಅವಾಗ
ಆ್ಯಂಡ್ ಇನ್ನು ನಮ್ಮ ಗಿಲ್ಲಿ ನಟನ ಬಗ್ಗೆನೂ ಕೂಡ ಮಾತಾಡ್ತಾರೆ. ಗಿಲ್ಲಿ ನಟ ರಘು ರಘು ಅಂತ ಅವ್ನ ಮೇಲೆ ಅಂದ್ರೆ ರಘು ಗಿಲ್ಲಿ ನಟ ಅವ್ರು ಹೇಗಂತಂದ್ರೆ ಸೊಂಟನೇ ಇಲ್ಲ ಅನ್ನೋದಂದ್ರೆ ಯಾವಾಗಲೂ ಗಿಲ್ಲಿ ಹೋಗ್ಬಿಟ್ಟು ರಘು ಮೇಲೆ ಬೀಳ್ತಾ ಇರ್ತಾರೆ ಹಣ ಹಣ ಅನ್ಕೊಂಡು.
ಸೊಂಟನೇ ಇಲ್ಲ.
ಸೊ ಆ ಒಂದು ರೀತಿಲಿ ಗಿಲ್ಲಿಗೆ ಹೇಳ್ತಾರೆ ಇಲ್ಲಿ.
ಸೊ ಇದಕ್ಕೆ ಎಲ್ಲರೂ ನಗ್ತಾ ಇರ್ತಾರೆ, ಗಿಲ್ಲಿಯವ್ರು ಕೂಡ ಶಾಕ್ ಆಗ್ತಾರೆ, ಈಗ ನೋಡ್ತಾ ಇರ್ತಾರೆ. ಬಟ್ ಎನಿವೇಸ್ ಗೈಸ್, ಇದೊಂದು ಟಾಪಿಕ್ ಇವಾಗ. ಲೈಕ್ ನಿನ್ನೆ ರಿಷಾ ಅವರು ವ್ಯಾ ಅಂತ ಅಂದಿದ್ದು ಮಾತ್ರ ತುಂಬಾ ಸೀರಿಯಸ್ ಆಗಿ ಬೇರೆಯವ್ರಿಗೆ ಅಪ್ಪ ಅಮ್ಮನ ಮಕ್ಕಳಲ್ವಾ ಅವರು, ಯಾಕೆ ಅವ್ರ ಗಂಡು ಮಕ್ಳ ಪರವಾಗಿಲ್ಲ ನಿಂತ್ಕೊಂಡ್ಬಾರ್ದ ಡ್ಯಾಮ್ ಅಂತೆಲ್ಲ ಬೈದಂತ ಸುದೀಪ್ ಸರ್ ಅವರು.
ಡ್ಯಾಮ್.
ಬಟ್ ಈಗ ಸಡನ್ ಆಗಿ ಜಾನ್ವಿ ಅವರು ಮ್ಯಾನ್ಲಿ ಯಾರು ಇಲ್ಲ ಅಂತಂದಾಗ ಲೈಕ್ ಏನ್ ಗೈಸ್ ಹಂಗಾದ್ರೆ ಯಾಕೆ ಮನೆ ಒಳಗಡೆ ಯಾರು ಆ ಥರ ಮ್ಯಾನ್ಲಿ ಆಗಿ ಯಾರು ಇಲ್ವಾ?
ಮ್ಯಾನ್ಲಿ
ಧನುಷ್ ಇಲ್ವಾ?
ಗಂಡಸ ಥರ ಕಾಣಿಸೋದೇ ಇಲ್ವಾ ಹಂಗಾದ್ರೆ?
ಹಾಗಾದ್ರೆ ಧನುಷ್ ಯಾರು ಇಲ್ಲ, ರಘು ಅವರು ಇಲ್ವಾ ಮ್ಯಾನ್ಲಿ ಇಲ್ವಾ?
ಸೊ
ಧನುಷ್ ಅವ್ರು ಮ್ಯಾನ್ಲಿ ಅಲ್ವಾ? ಸಿ why not Gilli? ಏನ್ ಹಂಗಾದ್ರೆ ಗಿಲ್ಲಿ ಕಾಮಿಡಿ ಮಾಡ್ತಾನೆ ಅಂದ ತಕ್ಷಣನೇ ಅವನು ಸಿ ಇದು ನನ್ಗೆ ಅರ್ಥ ಆಗ್ತಾ ಇಲ್ಲ ಗುರು. ಈ ಥರ ಕ್ವಶನ್ಸ್ ಅಲ್ಲಿ ಫಸ್ಟ್ ಆಫ್ ಆಲ್ ಆ ಒಂದು ಆನ್ಸರ್ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಇವ್ರು ಯಾವ ಥರ ಹಂಗಾದ್ರೆ ಜಾನ್ವಿ ಅವ್ರಿಗೆ ಆಕ್ಚುಲಿ ಮಗು ಇದೆ ಗುರು. ಸೊ ಯಾವ ಥರ ಇವ್ರ ಎಕ್ಸ್ಪೆಕ್ಟೇಷನ್ಸ್? ಈಗ ರಿಷಾ ಹೇಳಿದ್ರೆ, ರಾಶಿನೂ ಹೇಳಿದ್ರೆ ನಾನು ಒಪ್ಕೊಂತಿದ್ದೆ, ಬಿಡಪ್ಪ ಆಯಿತು ಏನೋ ಈ ಹುಡುಗಿರೋ ಇವಾಗಿನ್ನೋ ಅಂತ ಹೇಳಿದ್ರೆ ನಾನು ಒಪ್ಕೊಂತಿದ್ದೆ, ಎಕ್ಸ್ಪೆಕ್ಟೆನ್ಸ್ ಅದು ತೊಗೊಳ್ಬೋದಾಗಿತ್ತು. ಬಟ್ ಎನಿವೇಸ್ ಗೈಸ್, ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ನೀವು ಕಮೆಂಟ್ ಮಾಡಿ ತಿಳಿಸಿ. ಬಟ್ ಇದೊಂದು ಸ್ಟೇಟ್ಮೆಂಟು
ಎಲ್ಲ ಓವರ್ ಆಯಿತು ನನ್ನ ಪ್ರಕಾರ. ಜಾನ್ವಿ ಅವರು ಆ ಒಂದು ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಕೊಡಬಾರ್ದಾಯ್ತು. ಮ್ಯಾನ್ಲಿ ಆಗಿ ಇಲ್ಲ ಈ ಮನೇಲಿ ಯಾರು ಅಂತಂದರೆ ಅದು ಹೆಂಗೆ ಅಂದರೆ ಹೇಳೋ ಥರ ಆಗಲ್ಲ ಅದು. ಸೊ ಬೇರೆ ಥರನೇ ಕಾಣಿಸುತ್ತೆ ಇಲ್ಲಿ. ಸೊ ನಿಮಗೆ ಇದ್ರ ಬಗ್ಗೆ ಪರ್ಟಿಕ್ಯುಲರ್ ಆಗಿ ಏನನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ.
ಈಗ ಆಕ್ಚುಲಿ ಗಂಡಸ್ರ ಪರವಾಗಿ ನಿಂತ್ಕೊಳ್ಬೇಕಾಗತ್ತೆ ಸುದೀಪ್ ಸರ್, ಬಟ್ ನಗ್ತಾ ಇದ್ದಾರೆ. ಅಂದ್ರೆ ಇವ್ರು ಸ್ಯಾಟರ್ಡೆ ಬಂದ್ರೆ ಮಾತ್ರ ಬೈಯೋದು, ಸಂಡೇ ಬಂದ್ರೆ ಬೈಯಲ್ವಾ ಹಾಗಾದ್ರೆ?
ರಿಷಾ ಅವರು ಕೂಡ ಅದನ್ನೇ ಹೇಳ್ತಾರೆ, ನಾನು ಕಾಮಿಡಿ ರೂಪದಲ್ಲಿ ವ್ಯಾ ಅಂತ ಅಂದಿದ್ದು ಅಂತ. ಸೊ ಇವರು ಈಗ ಮ್ಯಾನ್ಲಿ ಅಂತ ಅವಮಾನ ಮಾಡ್ದಂಗೆ ತಾನೇ ಇದು.
ಯಾಕೆ ಅದನ್ನ ಅವಾಗ ಸೀರಿಯಸ್ ತಗೊಂಡ್ರು?
ಗಂಡಸರಿಗೆಲ್ಲ, ಅಲ್ಲಿರೋ ಗಂಡಸರಿಗೆಲ್ಲ ಅವಮಾನ ಮಾಡ್ತಾ ಇದ್ದಾರೆ. ಸೂರಜ್ಗೆ ಅವಮಾನ ಮಾಡಿದ್ರು, ರಘು ಅವ್ರಿಗೂ, ಎಲ್ರಿಗೂ ಓವರಾಲ್ ಎಲ್ರಿಗೂ ಸೇರ್ಕೊಂಡು ಅವಮಾನ ಮಾಡ್ದಂಗೆ ಅನ್ಸುತ್ತೆ. ಸ್ಟ್ರಾಂಗ್ ಏನು ಇದು ಅರ್ಥ ಆಗ್ತಾ ಇಲ್ಲ.
ಅಂದ್ರೆ ಈಗ ಇವ್ರ ಪ್ರಕಾರ ಗಂಡಸ್ರಂದ್ರೆ ಬೆಳಗ್ಗೆ ಎದ್ದ ತಕ್ಷಣನೇ
ಫುಲ್ಲು ಖಡಕ್ಕಾಗಿ ಏ ಏ ಏ ಏ ಅನ್ಕೊಂಡು ಇರಬೇಕು.
ಆ ಥರ ಇರಬೇಕಾ ಹಾಗಾದ್ರೆ? ಸಿ it's not about ಎಲ್ಲರಿಗೂ ಹ್ಯೂಮನ್ ಬಾಡಿ ಅನ್ನೋದು. ಹೌದು, ನಾವು ಸ್ಟ್ರಾಂಗ್ ಇದೀವಿ ವುಮೆನ್ಸ್, ನಾವು ಮೆನ್ಸ್ ಸ್ಟ್ರಾಂಗ್ ಇದ್ದಾರೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಕಂಪೇರಿಟಿವ್ಲಿ ಇವಾಗಿನ ಕಾಲದಲ್ಲಿ women men it's like bullshit actually ಆನ್ಸರ್ಸ್ಗಳು. ಅವ್ರು strong, ಎಲ್ಲರೂ ಈಕ್ವಲ್ಗಳು.
All are equal equal.
C ಇವಾಗಿನ ಮೆಂಟಾಲಿಟಿ, ನಮ್ಮ ಮೆಂಟಾಲಿಟಿ ಹೆಂಗಿದೆ ಅಂದರೆ, ಹೌದು ಇತ್ತು 20 ವರ್ಷದ ಹಿಂದೆಗಡೆ ಲೈಕ್ ಹುಡುಗಿರು ಸ್ವಲ್ಪ ತಗ್ಗಿ ಬಗ್ಗಿ ನಡಿಬೇಕು, ಹುಡುಗರುಗಳು ಹಿಂಗಿರ್ಬೇಕು ಅಂತ ಇತ್ತು.
ಇವಾಗ ಹಂಗಿಲ್ಲ, ಎಲ್ಲರೂ ಈಕ್ವಲ್.
ಈಗ ಎಲ್ಲರೂ ಈಕ್ವಲ್ ಗುರು.
ಸಮಾನತೆ ಇದೆ ಈಗ.
ನಮ್ಮ ಸಮಾಗ ನಿಂತ್ಕೊಂತಾರೆ, ನಮ್ಮ ಸತ ನಮ್ಮ ಸಮಾನವಾಗಿ ಮಾತಾಡ್ತಾರೆ. ಮುಂಚೆ ಮಾತಾಡೋಕ್ಕೂ ಎದುರ್ಕೊಳ್ತಾ ಇದ್ರು, ಆಗೊಂದು ಕಾಲ ಇತ್ತು ಗೈಸ್ ಆಕ್ಚುಲಿ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಹೌದು
ಬಟ್ ಇವಾಗ ಅಲ್ಲ, ಹಂಗಲ್ಲ, ಇವಾಗ ನಮ್ಮನ್ನೇ ಎದುರಿಸ್ತಾರೆ ಆಕ್ಚುಲಿ.
ಹೌದು
ಬಟ್ ಅದನ್ನ ನಾವು ಅಕ್ಸೆಪ್ಟೆನ್ಸ್ ತಗೊಂಡಿದ್ದೀವಿ ಆಲ್ರೆಡಿ.
ಹೌದು, ತಪ್ಪಿಲ್ಲ, ಅದ್ರಲ್ಲಿ ತಪ್ಪಿಲ್ಲ.
ಬಟ್ ಇವಾಗ ತಪ್ಪಿಲ್ಲ, ಅದ್ರಲ್ಲಿ ಏನು ತಪ್ಪಿಲ್ಲ. See, it's like all about equality.
ಹೌದು,
ನೀವು ಹೆಂಗೆ ಸಿ, ಹುಡುಗ ಹುಡುಗಿ ಆಪೋಸಿಟ್ ಆಗ್ಬಾರ್ದು, ಹುಡುಗ ಹುಡುಗಿ ಈಕ್ವಲ್ ಆಗಬೇಕು, ಹುಡುಗ ಹುಡುಗಿ ಒಂದ್ ಕಡೆ ಇರಬೇಕು.
ಎಕ್ಸಾಕ್ಟ್ಲಿ.
So that is my opinion, personal ಆಗಿ ಹೇಳ್ಬೇಕು ಅಂತಂದ್ರೆ. ಬಟ್ ಎಲ್ಲೋ ಒಂದ್ ಕಡೆ ಈ ಥರ ಸ್ಟೇಟ್ಮೆಂಟ್ಗಳು ಬಂದಾಗ ಲೈಕ್ ಮ್ಯಾನ್ಲಿ ಇಲ್ಲ, ಇವ್ರು ಯಾವ ಥರ ಎಕ್ಸ್ಪೆಕ್ಟೇಷನ್ ಸಿಕ್ಕೊಳ್ತಾ ಇದಾರೆ ಹುಡುಗರು ಅಂತಂದ್ರೆ, ಇವ್ರು ಸಿ ಬರ್ತಾ ಬರ್ತಾ ಏನಾಗ್ತದೆ ಗೊತ್ತಾ, ಫೆಮಿನಿಸಮ್ ಸ್ವಲ್ಪ ರಾಂಗ್ ಸೈಡ್ ಹೋಗ್ತದೆ ಅಂತ ಅನಿಸ್ತದೆ.
ಹ್ಞೂ ಹೌದು,
ಬಟ್ ಎನಿವೇಸ್ ಗೈಸ್, ಅವರ ಹೇಳಿದ್ರಲ್ಲಿ ಏನಾದರೂ ಸ್ಟೇಟ್ಮೆಂಟ್ ಅಲ್ಲಿ ತಪ್ಪಿತ್ತಾ ಅಂತಂದ್ರೆ, ಸಿ ಕಾಮಿಡಿ ವೇ ಅಲ್ಲಿ ಹೇಳಿದ್ದು ಓಕೆ,
ನಾವು ಈಗ ಕಾಮಿಡಿಗೆ ತಗೊಳ್ಳೋಣ. ಆಗ ನೆನ್ನೆ ಕಾಮಿಡಿ ತಗೋಬೇಕಿತ್ತಪ್ಪ.
ನೆನ್ನೆ ಕಾಮಿಡಿ ತಗೊಳ್ಬೇಕಾಗಿತ್ತು.
ರಿಷಾ ಅವ್ರು ಹೇಳಿದಾಗ ಸೊ ವ್ಯಾ ಅಂತಂದಿದ್ನ ಕಾಮಿಡಿ ತಗೋಬೇಕಿತ್ತು.
ಸಿ, ನನಗೆ ಅದೆಲ್ಲ ಸ್ಟೇಟ್ಮೆಂಟೇ ಅನ್ಸಿಲ್ಲ ಗುರು.
Why not here?
ಆ್ಯಕ್ಚುಲಿ ಆನೆಸ್ಟಾಗಿ ಹೇಳ್ತಾ ಇದೀನಿ. ಲೈಕ್ ನನ್ಗೆ ಅವರು ರಿಷಾ ಅವರು ಏನೋ ಧ್ರುವಂತ್ಗೆ ವ್ಯಾ ಅಂತಂದಿದ್ದು ಏನು, see that is their personal opinion ಹಾಕಿದ್ದು ಆಚೆ ಕಡೆ.
ಹ್ಞೂ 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 ಇಷ್ಟ ಇಲ್ಲ ಅನ್ನೋದ್ರ ಬದಲು ವ್ಯಾ ಅಂತಂದ್ರು ಅಷ್ಟೇ.
ಈಗ ಇಷ್ಟ ಇಲ್ಲ ಅಂದ್ರೆ ವ್ಯಾ ಅಂತಂದ್ರೆ what is C, ನಾನು ಹೇಳ್ತಾ ಇರೋದು ಇವಾಗ ಹಾಗಾದ್ರೆ ಎಲ್ಲ ಮನುಷ್ಯರಿಗೂ ಈಗ ಫಾರ್ ಎಕ್ಸಾಂಪಲ್ ಎಲ್ಲ ಹೀರೋಗಳಿಗೂ ಲೈಕ್ ಹೀರೋ ಅಂತ ಒಂದು ಮೆಟೀರಿಯಲ್ ಆಗುತ್ತೆ, ಒಂದು ಫಿಲಮ್ ರಿಲೀಸ್ ಆಗುತ್ತೆ, ಯಾರ್ದೋ ಎಕ್ಸಾಂಪಲ್ ನಾನು ಹೆಸರು ತೊಗೊಳಕ್ ಹೋಗಲ್ಲ.
ಹ್ಞೂ
ಆ ಹೀರೋಗಳು ಎಲ್ರಿಗೂ ಇಷ್ಟ ಆಗಬೇಕು ಅಂತ ಏನಿದೆ, ಆ ಒಂದು ಮೂವಿ ಎಲ್ರಿಗೂ ಇಷ್ಟ ಆಗಬೇಕು ಅಂತ ಏನಿದೆ, ಪರ್ಸನಲ್ ಒಪಿನಿಯನ್.
ಹ್ಞೂ ಅವ್ರು ಕಂಡ್ರೆ ಇವ್ರಿಗೆ ಇಷ್ಟ ಆಗುತ್ತೆ, ಇವ್ರು ಕಂಡ್ರೆ ಇವ್ರಿಗೆ ಇಷ್ಟ ಆಗಿರಲ್ಲ ಒಂದೊಂದ್ಸತಿ.
ಈಗ ಮಾರ್ಟಿನ್ ಮೂವಿ ರಿಲೀಸ್ ಆಯಿತು, 70% ಜನ ಇಷ್ಟ ಇಲ್ಲ ಅಂತ ಬೈದ್ರು, ಇನ್ನು 20% ಚೆನ್ನಾಗಿದೆ ಅಂತಂದ್ರಲ್ಲ, ಇಷ್ಟ ಇದೆ ಅಂತ ಹೇಳಿದ್ರು.
ಹ್ಞೂ ಇಷ್ಟ ಚೆನ್ನಾಗಿದೆ ಅಂತಂದ್ರು.
ಕೆಲವರು ಇಷ್ಟ ಇರೋರು ಇಷ್ಟ ಇದೆ ಅಂತ ಆನೆಸ್ಟಾಗಿ ಹೇಳ್ತಾರೆ, ನೀವು ಯಾಕೆ ಅದನ್ನ ನೋಡ್ತಾ ಸಿ ಅದನ್ನೇ ಹೇಳ್ತದೆ opinions of matter, different mind set, different perspective ಅಲ್ಲಿ ಯೋಚನೆ ಮಾಡಿ.
ಹೌದು.
ಅವ್ರಿಗೆ ಇಷ್ಟ ಇದ್ರೆ ಇಷ್ಟ ಇದೆ ಅಂತಂದ್ರೆ, ಇಷ್ಟ ಇಲ್ಲ ಅಂದ್ರೆ ಇಷ್ಟ ಇಲ್ಲ ಅಂತಂದ್ರೆ. ಅಲ್ಲಿ ಆಕ್ಚುಲಿ ಮಾತು ಬಂದಿದ್ದು ಲವ್ ಟ್ರಯಾಂಗಲ್ ನಡ್ಸಕ್ ಹೋದಾಗ ವ್ಯಾ ಅಂತ ಅಂದಿದ್ದು.
ಹ್ಞೂ ಆ್ಯಕ್ಚುಲಿ ಇನ್ನೊಂದ್ರ ಬಗ್ಗೆ ಟಾಪಿಕ್ ಮಾತಾಡಂಗಿದ್ರೆ ನೆನ್ನೆ ಸೊ ಲವ್ ಮ್ಯಾಟ್ರ್ ಬರುತ್ತೆ.
ಸಿ ಅದ್ರಲ್ಲಿ ಏನು ತಪ್ಪಿದೆ?
ಸೊ ಬಿಗ್ ಬಾಸ್ ಮನೇಲಿ ಲವ್ ಮಾಡೋಕ್ಕಿಲ್ಲ ಅಂತ ಕೂಡ ಸುದೀಪ್ ಸರ್ ಹೇಳ್ತಾರೆ ಅಲ್ಲಿ. ಸೊ ಲವ್ ಮಾಡೋಕ್ಕಿಲ್ಲ ಅಂದ್ರೆ ಸೂರಜ್ ಅವ್ರಿಗೆ ಯಾಕೆ ನೀವು ಪೆಟಲ್ಸ್ ಹಾಕ್ಬಿಟ್ಟು ಅರೇಂಜ್ ಮಾಡಿದ್ರಿ? ಯಾಕೆ ಈ ಮನೇಲಿ ಸುಂದರವಾಗಿರೋರ್ನ ತೊಗೊಂಡೋಗಿ ರೋಸ್ನ ಕೂಡ ಕೇಳಿದ್ರಿ?
ರೋಸ್ನ ಕೊಡಿ,
ಆ್ಯಂಡ್ ಯಾಕೆ ಪ್ರೋಮೋಗಳಲ್ಲಿ ಪ್ರೀತಿದು ಲವ್ ಸಾಂಗ್ ಹಾಕ್ಬಿಟ್ಟು ಅವರಿಬ್ರು ಏನು ಮಾತಾಡೋದನ್ನೇ ತೋರಿಸ್ತೀರಿ? ಯಾಕೆ ತೋರಿಸ್ತೀರಾ?
ಕೈ ಕೈ ಹಿಡ್ಕೊಂಡಿರೋದು ಯಾಕೆ ತೋರಿಸ್ತಾ ಇದ್ದೀರಾ? ಬಿಟ್ಬಿಡಿ, ಫ್ರೆಂಡ್ ಅಲ್ವಾ, ಬಿಟ್ಬಿಡಿ.
ತೋರಿಸ್ಲೇಬಾರ್ದಲ್ಲ ಅದು. ಹಾಂ
ಅದ್ಯಾಕೆ ನೀವು ಹತ್ರ ನೀವು ಅದ್ರ ಪರ್ಸ್ಪೆಕ್ಟಿವ್ ನೀವು ಕ್ರಿಯೇಟ್ ಮಾಡ್ತಾ ಇದ್ದೀರಾ.
ಹೌದು, ಹಾಂ ಅವ್ರು ಎಸ್.
ಅವ್ರೇನು ಅವ್ರ ಪಾಡ್ಗೆ ಅವ್ರು ಬಿಟ್ಬಿಡಿ, ಅವ್ರ ಪಾಡ್ಗೆ ಅವ್ರು ಇದ್ದಾರೆ, ಆಟ ಆಡ್ಕೊಂಡು ಇರ್ತಾರೆ. ನೀವು ಪರ್ಸ್ಪೆಕ್ಟಿವ್ ಇವಾಗ ಹೆಂಗ್ ಗೊತ್ತಾ, ಇವಾಗ ಫಾರ್ ಎಕ್ಸಾಂಪಲ್ ಕಾವ್ಯ ಗಿಲ್ಲಿಗೂ ಆ ಪರ್ಸ್ಪೆಕ್ಟಿವ್ ನೀವು ತರ್ಬೋದು, ಬಟ್ ನೀವು ತಗೊಂಬಂದಿಲ್ಲ, ಯಾಕಂದ್ರೆ ನಿಮ್ಗೆ ಗೊತ್ತಿದೆ ಕಾವ್ಯ ಗಿಲ್ಲಿ ಸೂಟ್ ಆಗಲ್ಲ.
ಹ್ಞೂ ಹ್ಞೂ ಹಾಂ
ಸ್ಪಂದನ ಮತ್ತೆ ಸಾರಿ ಸ್ಪಂದನ ಅಂತ ಹೇಳ್ತೀನಿ ಇವ್ರಿಗೆ ಯಾರಪ್ಪ ಅದು ಸೂರಜ್ ಮತ್ತೆ ರಿಷಾ ಅವ್ರಿಗೆ, ರಾಶಿಕಾ ಅವ್ರಿಗೆ ಆ ಒಂದು ಪರ್ಸ್ಪೆಕ್ಟಿವ್ ಸೂಟ್ ಆಗುತ್ತೆ, ಒಂದಷ್ಟು ದಿನ ಈ ಒಂದು TRP ಬರುತ್ತೆ, ಜನಗಳು ನೋಡ್ತಾ ಇರ್ತಾರೆ ಅನ್ನೋದಕ್ಕೋಸ್ಕರ.
ರಾಶಿಕಾ ರಾಶಿಕಾ. ಹ್ಞೂ
ಗೈಸ್, ಇದು every Bigg Boss Sudeep sir ಹೇಳ್ತಾರೆ ಗೊತ್ತಾ, ಅಲ್ಲಿ ಕಿತ್ತೋಗಿರೋ ಮನೆ ಅಲ್ಲ ಲವ್ ಸ್ಟೋರಿ ಕ್ರಿಯೇಟ್ ಮಾಡೋದಕ್ಕೆ ಅಂತ.
ಹ್ಞೂ ಮತ್ತೆ ಯಾವಾಗ ವಾರ ವಾರ ಕೇಳ್ತಾರಲ್ವಾ ಇಲ್ಲಿ ಸುದೀಪ್ ಸರ್ ಕೂಡ ಕೇಳ್ತಾರಲ್ವಾ?
ಅದ್ರಲ್ಲಿ ಏನ್ ತಪ್ಪಿದೆ? ಅಲ್ಲ ನಾನು ಹೇಳ್ತಾ ಇರೋದು ಒಂದು ನಿಮಿಷ, ಅಲ್ಲಲ್ಲ ಕೇಳ್ತಾ ಇರ್ತಾರೆ, it's okay ಪರವಾಗಿಲ್ಲ. ನಾನು ಹೇಳೋದು ಒಂದೇನಂತಂದ್ರೆ, ಲವ್ ಸ್ಟೋರಿ ಕ್ರಿಯೇಟ್ ಆದ್ರೆ ಏನು ತಪ್ಪು? ಕೆಲವ್ರಿಗೆ ಆ ಒಂದು ಈಗ ಫಾರ್ ಎಕ್ಸಾಂಪಲ್ ನಾನು ಇವಾಗಲೂ ನನಗೆ ಬಿಗ್ ಬಾಸ್ ಮನೇಲಿ ಈ 11 ಸೀಸನಲ್ಲಿ ಒಂದು ಕಪಲ್ಲು ಸದ್ಯಕ್ಕೆ ಮದುವೆ ಆಗೋ ರೇಂಜಲ್ಲಿ ಇರೋದು, ಇನ್ನೂ ಜೊತೆಗೆ ಇದ್ದಾರೆ ಅಂದ್ರೆ ಅರವಿಂದ್ ಅವರು ಮತ್ತೆ ಲೈಕ್ ನಿಮಗೆ ದಿವ್ಯಾ ಅವರು.
ಹ್ಞೂ ದಿವ್ಯಾ. ಹೌದು,
ಸೊ ಈ ಎರಡು ಕಪಲ್ಗಳು ನಿಮಗೆ ಕ್ಯೂಟ್ ಅನ್ಸುತ್ತೆ ಗುರು. ಆಕ್ಚುಲಿ ಅವ್ರ ಜೆನ್ಯೂನಿಟಿ ಇತ್ತು, ಆರ್ಗ್ಯಾನಿಕ್ ಆಗಿ ನಡೀತು.
ಹಾಂ
ಈಗ ಚಂದನ್ ಶೆಟ್ಟಿನೂ ಮತ್ತೆ ನಿವೇದಿತ ಕೂಡ ಕಪಲ್ಸ್ ಅಲ್ಲ ಆಕ್ಚುಲಿ ಹೇಳ್ಬೇಕು ಅಂದ್ರೆ ಅದು ಬೇರೆ ಸಂಬಂಧ ಇತ್ತು.
ನಿವೇದಿತಾ ಅವರು ಬಿಗ್ ಬಾಸ್ ಮನೇಲೆ ಬೇರೆ ಥರ ಇತ್ತು, ಹೊರಗಡೆ ಆದಮೇಲೆ.
ಬೇರೆ ಥರ ಆಚೆ ಕಡೆ ಬಂದಮೇಲೆ ಬೇರೆ ಥರ ಆಗಿ ಗಂಡ ಹೆಂಡತಿ ಆದ್ರು, ಬಟ್ ಡೈವರ್ಸ್ ಆಯಿತು. ಬಟ್ ಆಲ್ಮೋಸ್ಟ್ ಸಕ್ಸಸ್ ರೇಟ್ ಏನಪ್ಪಾ ಅಂತಂದ್ರೆ ಓನ್ಲಿ 1 or 2% ಅಷ್ಟೇ ಇದ್ದಿದ್ದು ಬಿಗ್ ಬಾಸ್ ಮನೆ ಒಳಗಡೆ.
ಹೌದು ಹೌದು.
ನಿಮಗೆ ನೋಡಿ ಈಗ ಬಂದಂಥ ಕಪಲ್ಸ್ಗಳು ಎಷ್ಟೊಂದು ಜನ, ಈಗ ಶೈನ್ ಶೆಟ್ಟಿ ಮತ್ತೆ ಇನ್ನೊಬ್ರು ಯಾರೋ ನಿಮ್ಗೆ ಗೊತ್ತಿದೆ, ಅದನ್ನ ಹೆಸರು ಹೇಳೋದು ಬೇಡ ಈಗ ಸದ್ಯಕ್ಕೆ, ಅವ್ರಿಗೆ ಮದುವೆ ಆಗಿದೆ, ಅದೆಲ್ಲ ಎತ್ಕೊಳ್ಳೋದು ತಪ್ಪಾಗುತ್ತೆ.
ಹೌದು,
ಆ ಒಂದು ಟೈಮಲ್ಲೂ ಕೂಡ ಆಗಿತ್ತು, ಬಟ್ ಅದು ಆಚೆ ಕಡೆ ಬಂದಮೇಲೆ ಅದು ಬೇರೆ ಥರನೇ ಅನ್ಸ್ಕೊಡ್ತು. See every time every ಸೀಸನಲ್ಲೂ ಕೂಡ ಒಂದೊಂದು ಲವ್ ಸ್ಟೋರಿಗಳು, ಏನೋ ಒಂದು ಇನ್ಪುಟ್ಸ್, ಕ್ರಶ್ ಏನೋ ಒಂದಿರುತ್ತೆ.
ಇದ್ದೇ ಇರುತ್ತೆ.
ಚಂದನ್ ಶೆಟ್ಟಿ ಓಪನ್ ಅಪ್ ಅಲ್ಲಿ ಶ್ರುತಿ ಅವ್ರನ್ನ ಕ್ರಶ್ ಅಂತ ಹೇಳಿದ್ರು, ಆನ್ ಸ್ಪಾಟ್ ಹೇಳಿದ್ರು, ಅವ್ರು ನಂಗೆ ತುಂಬಾ ಕ್ರಶ್, ಅದು ತುಂಬಾ ಟ್ರೆಂಡ್ ಆಗಿತ್ತು ಗುರು ಆಕ್ಚುಲಿ. ನಿನ್ನ ಕಾಡದೆ ಪ್ರೀತಿ ಮಾಡಿದೆ ಅಂತ ಒಂದು ಸಾಂಗ್ ತುಂಬಾ ಟ್ರೆಂಡ್ ಆಗಿತ್ತು ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ.
ಹೌದು ಹೌದು.
So it's all like somehow ಒಂದು ಗೊತ್ತಿಲ್ಲದೇನೋ ಗೊತ್ತಾಗ್ದೇನೋ ಅದಾಗ್ಬಿಡುತ್ತೆ. ಇಲ್ಲ ಬಿಗ್ ಬಾಸ್ ಅವ್ರಿಗೆ ಕ್ರಿಯೇಟ್ ಮಾಡಕ್ ನೋಡ್ತಾ ಇರ್ತಾರೆ. ಈಗ ಬಿಗ್ ಬಾಸ್ ಅವ್ರು ಕ್ರಿಯೇಟ್ ಮಾಡಕ್ ನೋಡೇ ಇಲ್ವಾ ಹಾಗಾದ್ರೆ?
ಮಾಡಿದಾರಲ್ಲ, ಅದನ್ನೇ ಹೇಳ್ತಾರೆ. ಸೂರಜ್ಗೆ ಏನಕ್ಕೆ ಪೆಟಲ್ಸ್ ಎಲ್ಲ ಅರೇಂಜ್ ಮಾಡ್ಬಿಟ್ಟು ಇವಾಗ ಹೆಂಗೆ ಧ್ರುವ ಅಂತ ಸಾರಿ ಮ್ಯೂಟೆಂಟ್ ರಘು ಅವ್ರಿಗೆ ನೀರನ್ನ ಹಾಕ್ಬಿಟ್ಟು ಒಳಗಡೆ ಬಿಟ್ಟರು. ಆ್ಯಂಡ್ ಅದು ಧ್ರುವ ಇವ್ರಿಗೆ ಹೊಡೆದ್ರು, ಮಡಕೆ ಹೊಡೆದ್ರು, ಆ ಥರ ಕೊಡಬೇಕಿತ್ತು.
ಅಲ್ಲ, ನೀರ್ ಹಾಕಿ ಬಿಟ್ರು ಕೆಲವ್ರಿಗೆ, ರಿಷಾ ಅವ್ರಿಗೆ ಬಾ ಇದ್ ತಗೊಂಬಂದ್ ಹೊಡೆದ್ರು, ಮಡಕೆ ಹೊಡೆದ್ಬಿಟ್ಟು ಬಿಟ್ರು.
ಯಾಕೆ ಇವ್ರಿಗೆ ಪೆಟಲ್ಸ್ ಹಾಕಿ ರೋಸ್ ಕೊಟ್ಟು ಮಾಡುವಂಥದ್ದು ಏನಿತ್ತು?
ಸೂರಜ್ ಅವ್ರಿಗೆ ಮಾತ್ರ ವೈ
ಸೊ ಅವ್ರಿಗೂ ಅದೇ ರೀತಿ ಕೊಡ್ಬೋದಿಲ್ಲ. ಆಮೇಲೆ ಅದು ಬಂದಾದಮೇಲೆ ಹಾರ್ಟ್ಗಳು ಕೂಡ ಕೊಡೋಕೆ ಸ್ಟಾರ್ಟ್ ಮಾಡ್ಕೊಂಡ್ರಲ್ಲ, ಹಾಂ, ಅದು ಬೇಡವಾಗಿತ್ತಲ್ವಾ?
ಹಾರ್ಟ್ ಕೊಡಿ ಯಾರು ಕೊಡ್ತೀರಾ ಅಂತ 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 ಹೇಳಿದಾಗ ಸಿ
ಸೊ ಅದೇ ರೀತಿ ಇವರೇ ಕ್ರಿಯೇಟ್ ಮಾಡ್ತಾರೆ, ಇವರೇ ಬೈತಾರೆ. ಸೊ ಇದು ಹೆಂಗೆ ಅಂತಂದರೆ ಮಗುನು ನಗ್ಸೋದು ಇವರೇ, ಅಳಿಸೋದು ಇವರೇ. ಸೊ ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್, ಪರ್ಟಿಕ್ಯುಲರ್ ಕಮೆಂಟ್ ಮಾಡಿ ತಿಳಿಸಿ.
ಸೊ ಈ ಪಾಯಿಂಟ್ ನನಗೆ ಎತ್ಕೊಳ್ಬೇಕು ಅಂತ ತುಂಬಾ ಸತಿ ಇತ್ತು, ಬಟ್ ಇದೊಂದು ಕರೆಕ್ಟಾಗಿ ನೀಟಾಗಿ ಸಿಗಾಕೊಂತ ಕಾಯ್ತಾ ಇದ್ವಿ, ಸಿಗಾಕೊಂಡ್ರಿಲ್ಲ ಆಕ್ಚುಲಿ.
ಹೌದು, ಸಿಗಾಕೊಳ್ಳಿ ಅಂತ. ಎಸ್.
ಸಿ ಲವ್ ಸ್ಟೋರಿ ನಡೆಯೋದು ತಪ್ಪಲ್ಲ ನನ್ನ ಪ್ರಕಾರ, ಬಟ್ ಕ್ರಿಂಜಾಗಿ ನಡೆಸ್ಬಾರ್ದು. ಸದ್ಯಕ್ಕೆ ಇವಾಗ ಏನೊಂದು ಸೂರಜ್ಗೆ ಮತ್ತೆ ರಾಶಿಕಾ ಅವ್ರಿಗೆ ಯಾಕೆ ಬ್ಯಾಕ್ಲಾಶ್ ಆಯಿತು ಅಂತಂದ್ರೆ ಕ್ರಿಂಜ್ ಆಗಿತ್ತು.
ರಾಶಿ ಕ್ರಿಂಜ್ ಆಗಿತ್ತು ಅದು.
ಬಂದಿದ್ದು 2 ದಿನಕ್ಕೆ ತುಂಬಾ ಕನೆಕ್ಟಿವಿಟಿ ಇತ್ತು ಗೊತ್ತಾ, that is like organic ಅಂತ ಅನ್ಸ್ಕೊಳ್ಳೋದು. ಆರ್ಗ್ಯಾನಿಕ್ ಯಾವಾಗ ಆಗುತ್ತೆ ಅಂದ್ರೆ 2 ವೀಕು 3 ವೀಕು ಜೊತೆಗಿದ್ದು.
ಅಲ್ಲಲ್ಲ, ಅದು 2-3 ವಾರ ಆದ್ರೂ ಕೂಡ ಅದು ರಿಯಲ್ ಆಗಿ ಅನಿಸ್ಬೇಕು, ಅದು ಫೀಲ್ ಆಗ್ಬೇಕು ಜನಗಳಿಗೆ.
ಹೌದು.
ಸೊ ಇವ್ರು ಬೇಕು ಬೇಕು ಅಂತ ಫೇಕ್ ಮಾಡೋ ಥರ ಇರಬಾರ್ದಲ್ಲಿ.
ಇವರು ಅವರು ಎಲಿಮಿನೇಟ್ ಆಗ್ಬೇಕಾದ್ರೆ ಓಡೋಗಿ ಏನು ಅವ್ರು ಓಡೋಗಿದ್ ರೇಂಜ್ ನೋಡಿದ್ರೆ ಸೂರಜ್ ಅವರು ಏನು ಅಬ್ಬಬ್ಬಬ್ಬ ಜನ್ಮ ಜನ್ಮದ ಅನುಬಂಧಗಳು ಬಿಟ್ಟೋಗ್ತವ್ರೆ, ಒಂದ್ ತಿಂಗಳು ಜೊತೆಗೆ ಇದ್ರು.
ಸೊ
ಸಿ ನಮಗೂ ಈಗ ಬಾಂಡಿಂಗ್ ಬರುತ್ತೆ ಯಾವಾಗ ಗೊತ್ತಾ, ಒಂದು ವಾರನೋ ಕಂಟಿನ್ಯೂಸ್ ಆಗಿ ಮಾತಾಡ್ತಾ ಇದ್ರೆ ನಮಗೂ ಒಂದೆರಡು ಬಾಂಡಿಂಗ್ ಬಂದಾಗ ಅವ್ರಿಗೂ ಹಂಚ್ಕೊಳ್ಳೋ ಫೀಲಿಂಗ್ಸ್ ಇರುತ್ತೆ, ಇವ್ರಿಗೂ.
ಹೌದು.
ಈಗ ಫಾರ್ ಎಕ್ಸಾಂಪಲ್ ತ್ರಿವಿಕ್ರಮ್ ಭವ್ಯ ಅವ್ರದ್ದು ಕೂಡ ಒಂದಷ್ಟು ನಡೀತು, ನಿಮ್ಗೆ ಗೊತ್ತಿದೆ.
ಹೌದು,
ಲಾಸ್ಟಲ್ಲಿ ಅವರು ಒಪ್ಕೊಳ್ತಾರೆ, ಅದು ಬಟ್ ಫುಲ್ ಜೋರಾಗಿ ತೋರ್ಸಲ್ಲ. ಬಟ್ ಎನಿವೇಸ್ ಈಗ ಆಚೆ ಕಡೆ ಒಂದಾಗಿದ್ದಾರಾ ಇಲ್ಲ, ಈಗ ಒಂದು ಅವ್ರ ಪಾಡ್ಗವ್ರು ಇದ್ದಾರೆ, ಅವ್ರ ಇದು ಸಿ ನಟ. ನಾನು ಹೇಳ್ತಾ ಇರೋದೇನಂತಂದ್ರೆ ಮನೆ ಒಳಗಡೆ ಆ ಥರ ಒಂದು ಸಿಚುವೇಶನ್ಸ್ ಕ್ರಿಯೇಟ್ ಆಗ್ಬಿಡುತ್ತೆ.
ಆರ್ಗ್ಯಾನಿಕ್ಕಾಗಿ ಕ್ರಿಯೇಟ್ ಆಗಬೇಕು.
ಯಾಕಂದ್ರೆ ಮನೇಲಿ ಅಕ್ಕಪಕ್ಕ ಮಾತಾಡೋಕೆ ಯಾರೂ ಸಿಗದೇ ಇದ್ದಾಗ ಅವರೊಂದು ಮಾತಾಡಿ ಮಾತಾಡಿ ಗಂಡು ಹೆಣ್ಣು ಅನ್ನೋದು ಅದು ಕಾಮನ್ ಅದಾಗುತ್ತೆ. ಬಟ್ ಅದನ್ನು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಇವ್ರು ಯಾವ ಥರ ಪೋರ್ಟ್ರೇ ಮಾಡಿದ್ರು ಅಂತಂದ್ರೆ, ನಾವು ಹೇಳಿದ್ದೇವ ನಿಮಗೆ ಲವ್ ಮಾಡ್ಕೊಂಡು ಓಡಾಡಿ ಅಂತ, ನೀವು ಬಂದಿರೋ ಉದ್ದೇಶನೇ ಮರ್ತ್ಬಿಡ್ತೀರಾ ಅಂತ.
ಅದು ತಪ್ಪಾಗುತ್ತೆ.
ಬಂದಿರೋ ಉದ್ದೇಶ ಟಾಸ್ಕ್ ಆಡಬೇಕು, ಮನೇಲಿ ವ್ಯಕ್ತಿತ್ವ ತೋರಿಸ್ಬೇಕು, ಅದನ್ನ ಮಾಡ್ತಾ ಇದ್ದಾರೆ. ಬಟ್ ಈ ಒಂದು ಲವ್ ಕ್ರಿಯೇಟ್ ಆಗಬಾರ್ದು ಅಂತ ಎಲ್ಲೂ ಬಿಗ್ ಬಾಸ್ ರೂಲ್ಸ್ ಇಲ್ವಲ್ಲ.
ಎಕ್ಸಾಕ್ಟ್ಲಿ. ಈಗ ಸುದೀಪ್ ಸರ್ ಹೇಳಿದಾರಲ್ಲ, ಸೊ ಮೇ ಬಿ ನೆಕ್ಸ್ಟ್ ಯಾರು ಲವ್ ಮಾಡೋಕೆ ಹೋಗಲ್ಲ, ಈ ಮನೆ ಇರೋದು ಬಿಗ್ ಬಾಸ್ ಮನೆ ಇರೋದು ಲವ್ ಕ್ರಿಯೇಟ್ ಮಾಡೋಕ್ಕಲ್ಲ ಅಂತ ಹೇಳಿದ್ದಾರೆ.
ಸರಿ,
ಸೊ ನೋಡೋಣ, ಇವರೇ ಕ್ರಿಯೇಟ್ ಮಾಡ್ತಾರೆ ನೆಕ್ಸ್ಟ್ ವಾರದಿಂದ, ಇಲ್ಲ ಅಂದರೆ ಬ್ರೇಕ್ ಬೀಳ್ತಾ ಇದ್ರ ಬಗ್ಗೆ ಅಂತ. ಆ್ಯಂಡ್ ಜಾನಿ ಅವ್ರು ಹೇಳಿದ್ರ ಬಗ್ಗೆ ನನಗೆ ಎರಡೆರಡು ಥರ ಓಡ್ತಾ ಇದೆ ಮೈಂಡಲ್ಲಿ. ನಿಮಗೂ ಅದೇ ಥರ ಎರಡೆರಡು ಥರ ಓಡ್ತಾ ಇದೆಯಾ?
ಇಲ್ಲ ಅದ ಕಾಮಿಡಿಯಾಗಿ ಇವಾಗ ಏನು ಗೊತ್ತಾ ಗೈಸ್, ಕಾಮಿಡಿ
ಕಾಮಿಡಿಯಾಗಿ ತೊಗೊಂಡ್ರೆ ಕಾಮಿಡಿ ಇರುತ್ತೆ, ಇಲ್ಲಿ ಸೀರಿಯಸ್ ಆಗಿ ತೊಗೊಂಡ್ರೆ ಅದು ಬೇರೆ ಥರನೇ ಅರ್ಥ ಬರುತ್ತೆ. ಅದೇ ನೆನ್ನೆ ಹೇಳ್ದಲ್ಲ, ನೆನ್ನೆ ರಿಷಾ ಅವ್ರ ಮ್ಯಾಟ್ರಲ್ಲಿ ಕಾಮಿಡಿ ಇತ್ತು, ಇವತ್ತು ಸಾರಿ ರಿಷಾ ಅವ್ರ ಮ್ಯಾಟ್ರಲ್ಲಿ ಸೀರಿಯಸ್ ಇತ್ತು. ಸೊ ಈಗ ಇವರು ಜಾನ್ವಿ ಅವ್ರ ಮ್ಯಾಟ್ರಲ್ಲಿ ಫನ್ ಹಾಕೊಂಡಿದ್ದಾರೆ.
ಫನ್ ಆಗಿ ತಗೊಳ್ತಾ ಇದಾರೆ.
ಸೊ ನಾವು ಅದೇ ರೀತಿ ತೊಗೊಂಡ್ರೆ ಫನ್ ಆಗಿರುತ್ತೆ, ಬಟ್ ಸೀರಿಯಸ್ ಆಗಿ ತೊಗೊಂಡ್ರೆ ಸೀರಿಯಸ್ ಆಗುತ್ತೆ.
ಇಲ್ಲ, ನಾವು ಅದನ್ನ ಬ್ಯಾ ಅಂತಂದಿದ್ದು ನಾನು ಆಕ್ಚುಲಿ ಇದು ಮ್ಯಾಟ್ರೇ ಅಲ್ಲ ನನ್ನ ಪ್ರಕಾರ. ಅದು ತಗೊಂಡು ಡಿಸ್ಕಷನ್ ಆಗಿ ಅದಕ್ಕೆ ಅಷ್ಟೆಲ್ಲ ರಿಯಾಕ್ಷನ್ ಕೊಟ್ರಲ್ಲ, ನನಗೆ ಲಿಟ್ರಲಿ ಶಾಕ್ ಆಗೋಯ್ತು.
ಏನು ಮಾಡೋಕ್ಕಾಗಲ್ಲ ಗೈಸ್, ಅದೇ ಈ ಕಿವಿಲಿ ಕೇಳಿ ಈ ಕಿವಿಲಿ ರಿಷಾ ಅವ್ರು ಬಿಟ್ಬಿಟ್ಟಿರ್ತಾರೆ.
ಆಕ್ಚುಲಿ ಅಲ್ಲಿ ಟಾಪ್ ಹಾಂ ಹಾಂ ಹಾಂ
ಇವಾಗ ಸಿಚುವೇಶನ್ ಹಂಗೆ ಅನ್ಕೊಂಡಿರ್ತಾರೆ ಅವರು. ನೆನ್ನೆ ರಿಷಾ ಅವರು ಆಗಿದ್ದು ಪಾಪ ಹತ್ಕೊಂಡ್ರಲ್ಲ, ಈ ಕಿವಿಲಿ ಕೇಳ್ಕೊಂಡಿರ್ತಾರೆ. ಇವತ್ತು ಜಾನ್ವಿ ಅವ್ರ ಮ್ಯಾಟರ್ ನೋಡಿದಾಗ ಈ ಕಿವಿಲಿ ಬಿಟ್ಬಿಟ್ಟಿರ್ತಾರೆ.
ಬಿಟ್ಬಿಟ್ಟು ಹೇಳ್ತಾರೆ. ಹೌದು,
ಅದೇ ಹಂಗೆ ಆಗೋದು. ಈಗ ನಿನ್ನೆ ಒಂದು ಥರ ಮಾಡಿ ಇವತ್ತು ಒಂಥರ ಮಾಡಿದ್ರೆ ಎಲ್ಲರಿಗೂ ಹಂಗೆ ಅನ್ಸುತ್ತೆ. ಸೊ ಇಲ್ಲಿ ವಾದ ಮಾಡೋಕ್ಕೋಗಿ ಸುದೀಪ್ ಸರ್ ಮುಂದೆ ಗೆಲ್ಲಕ್ಕಾಗಲ್ಲ ಯಾವುದೇ ಕಾರಣಕ್ಕೂ. ಸೊ ಅದನ್ನ ನಿನ್ನೆ ಒಂದು ಎಪಿಸೋಡ್ ನಾವಂತೂ ನೋಡ್ಕೊಂಡಿದ್ದೀವಿ. ನೋಡೋಣ ಗೈಸ್, ಇನ್ನು ಮುಂಬರುವ ದಿನಗಳಲ್ಲಿ ಯಾರ್ಯಾರು ಹೆಂಗೆ ಹೆಂಗೆ ಚೇಂಜ್ ಆಗ್ತಾರೆ, ಏನು ಕತೆ ಅಂತ ಕಾದು ನೋಡೋಣ.
ಚೇಂಜ್ ಆಗ್ತಾರೆ ಅಂತ ಗೊತ್ತಾಗುತ್ತೆ.
ನಿಮ್ಗೆ ಅನಿಸುತ್ತೆ ಈ ಪ್ರೋಮೋ ಬಗ್ಗೆ ಕಮೆಂಟ್ ಮಾಡಿ.
ಆ್ಯಂಡ್
ಆ್ಯಂಡ್ ಇವತ್ತು ಸಂಜೆ 7 ಗಂಟೆಗೆ ಕರೆಕ್ಟಾಗಿ ಲೈವ್ ಬರ್ತೀವಿ ಗೈಸ್. ಸೊ ಇದ್ರ ಬಗ್ಗೆ ಎಲ್ಲ ಕಂಪ್ಲೀಟಾಗಿ ಒನ್ ಆನ್ ಒನ್ ಡಿಸ್ಕಷನ್ ಮಾಡೋಣ. ಸೊ ದಯವಿಟ್ಟು ಎಲ್ಲರೂ ಲೈವ್ ಜಾಯ್ನ್ ಆಗಿ. ಸೊ ಹಾಗಂತ ಹೇಳ್ತೀವಿ ಈ ವಿಡಿಯೋನ ಎಂಡ್ ಮಾಡ್ತಾ ಇದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.